ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಹಿಂದಿನ ವಿಡಿಯೋಗಳಲ್ಲಿ borewell ಓಡಿಸ್ಬೇಕಾದ್ರೆ ಯಾವ ಥರದ ಒಂದು ಕ್ರಮವನ್ನು ತಗೋಬೇಕು, ಹಾಗೆಯೇ borewell ಓಡಿಸಿದ ಮೇಲೆ ಯಾವ ಥರದ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡಿದ್ವಿ. ಹಾಗೆಯೇ borewell ಓಡಿಸ್ಬೇಕಾದ್ರೆ ಯಾವ ಥರದ ಸ್ಕ್ಯಾಮ್ ಎಲ್ಲ ಆಗುತ್ತೆ, ಯಾವ ಥರದ ಮೋಸಗಳಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಇರುತ್ತೆ, ಹಾಗೆ ಐ ಕಾರ್ಡಲ್ಲಿ ಕೂಡ ಇರುತ್ತೆ, ನೋಡಿ ತಿಳ್ಕೊಳ್ಳಿ. ತುಂಬಾನೇ ಕಮೆಂಟ್ಗಳು ಬಂದಿತ್ತು. ಇವತ್ತಿನ ವಿಡಿಯೋದಲ್ಲಿ ಆ ಕಮೆಂಟ್ಗಳ ಬಗ್ಗೆ ನೋಡ್ತಾ ಹೋಗೋಣ. ತುಂಬಾ ಜನರಿಗೆ ಇರುವಂತ ಕುತೂಹಲ, ಹಾಗೇನೆ ತುಂಬಾ ಜನರಿಗೆ ಇರುವಂತ ಒಂದು ಯೋಚನೆ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಅದೇ borewell ಕೊರ್ಸ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಹೊಸದಾಗಿ borewell ನ ಓಡಿಸ್ಬೇಕಾದ್ರೆ ಎಷ್ಟು ಅಡಿಗಳಿಗೆ ಎಷ್ಟು ರೇಟನ್ನು ಫಿಕ್ಸ್ ಮಾಡಿರ್ತಾರೆ, ಒಂದು ಅಡಿಗೆ ಎಷ್ಟು ರೇಟು ಅಂದ್ರೆ ಈಗ ಮಿನಿಮಮ್ ಒಂದು ಅಡಿ ಅಂತ ಇರುತ್ತೆ, ಅಲ್ಲಿಂದ ಮುಂದಕ್ಕೆ ಹೋಗ್ತಿದ್ದಂಗೆ ಅವರ ಅಮೌಂಟು ಜಂಪ್ ಆಗ್ತಾ ಹೋಗುತ್ತೆ. ನೀವು ಇದೇ ಮೊದಲನೇ ಸರಿ ನನ್ನ ವಿಡಿಯೋಸ್ನ ನೋಡ್ತಿದ್ರೆ, ವಿಡಿಯೋ ನೋಡ್ತಿರೋರೆಲ್ಲ ಫಸ್ಟ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಬೋರನ್ನು ಕೊರ್ಸ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇರುತ್ತೆ. ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸದಾಗಿ ಬೋರ್ ಓಡಿಸ್ಬೇಕು ಅಂತ ಇರ್ತೀರ, ನಿಮಗೆ ಈ ಒಂದು ವಿಡಿಯೋ ಉಪಯೋಗಕ್ಕೆ ಬರ್ಬೋದು. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಹೊಸದಾಗಿ ಬೋರ್ನ ಓಡಿಸ್ಬೇಕಾದ್ರೆ ಲಾರಿಯವರು ಅಂದ್ರೆ ಬೋರ್ನ ಲಾರಿಯವರು ಇಂತಿಷ್ಟು ಹಣ ಅಂತೇಳಿ ಫಿಕ್ಸ್ ಮಾಡಿರ್ತಾರೆ. ಅಂದ್ರೆ ಕೆಲವೊಂದು ಅಡಿಗಳ ಮೇಲೆ, ಈಗ ಒಂದು ಉದಾಹರಣೆಗೆ ಒಂದು ನೂರು ಅಡಿ ಅಂತ ಹೇಳಿದ್ರೆ ನೂರು ಅಡಿಗೆ ಇಷ್ಟು, ನೂರು ಅಡಿಯಿಂದ ಮೇಲೆ ಇಷ್ಟು ಅನ್ನುವಂಥದ್ದು, ಒಂದೊಂದು ಅಡಿಗಳೇ ಮೇಲಕ್ಕೆ ಹತ್ತು ಅಡಿ ಇಷ್ಟು, ಇಪ್ಪತ್ತು ಅಡಿಗೆ ಇಷ್ಟು, ಈ ತರದ ಹಣವನ್ನು ಫಿಕ್ಸ್ ಮಾಡಿರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಆ ಅಡಿಗಳಿಗೆ ಎಷ್ಟು ರೇಟನ್ನು ಫಿಕ್ಸ್ ಮಾಡಿರ್ತಾರೆ, ಅದು ಎಷ್ಟು ಅಡಿಗೆ ಎಷ್ಟು ರೇಟ್ಗಳು ಜಂಪ್ ಆಗುತ್ತೆ. ಹಾಗೇನೆ ಕೇಸಿಂಗ್ ಪೈಪನ್ನು ಹಾಕಬೇಕಾದ್ರೆ ಕೇಸಿಂಗ್ ಪೈಪ್ನಲ್ಲಿ ಎರಡು ರೀತಿ ಬರುತ್ತೆ. ಒಂದು ಜಿ ಎ ಕೇಸಿಂಗ್ ಅಂದ್ರೆ ಕಬ್ಬಿಣದ ಕೇಸಿಂಗ್, ಹಾಗೆ ಪಿ ಯು ಸಿ ಕೇಸಿಂಗ್. ಅದರಲ್ಲೂ ಕೂಡ ಆರು ಇಂಚಿಂದಿದೆ, ಐದು ಇಂಚಿಂದಿದೆ. ಈ ತರದ ಕೇಸಿಂಗ್ ಪೈಪ್ಗಳಿಗೆ ಎಷ್ಟಾಗುತ್ತೆ. ಹಾಗೇನೆ ಕೇಸಿಂಗ್ ಪೈಪನ್ನು ಹಾಕಬೇಕಾದ್ರೆ ಅಂದ್ರೆ ಕಬ್ಬಿಣದ ಜಿ ಎ ಕೇಸಿಂಗ್ನ ಹಾಕಬೇಕಾದ್ರೆ ವೆಲ್ಡಿಂಗ್ ಅನ್ನ ಮಾಡ್ತಾರೆ, ಅದಕ್ಕೂ ಕೂಡ ಚಾರ್ಜ್ ಮಾಡ್ತಾರೆ. ಹಾಗೇನೆ ಪಿ ಯು ಸಿ ಕೇಸಿಂಗ್ನ ಹಾಕಬೇಕಾದ್ರೆ ಅದಕ್ಕೆ ಸ್ಕ್ರೂ ಫಿಟ್ಟಿಂಗ್ನ ಮಾಡ್ತಾರೆ, ಅದಕ್ಕೂ ಕೂಡ ಚಾರ್ಜ್ನ ಮಾಡ್ತಾರೆ. ಟೋಟಲ್ ಆಗಿ ಒಂದು borewell ನ ಝೀರೋದಿಂದ ಹೊಡೆದು ಲಾಸ್ಟ್ ಕೊನೆ ಎಂಡ್ ತನಕ ಎಷ್ಟು ಖರ್ಚು ಬರುತ್ತೆ ಅನ್ನುವಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ಹಿಂದೆ ಏಳು ತಿಂಗಳ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ, borewell ಇಂದ ಯಾವ ತರ ಸ್ಕ್ಯಾಮ್ ಆಗುತ್ತೆ ಅಂತ. ಅಂದ್ರೆ borewell ಓಡಿಸ್ಬೇಕಾದ್ರೆ ಯಾವ ತರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ ಅಂದ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಒಳ್ಳೆ ವ್ಯೂಸ್ ಅನ್ನ ತಗೊಂಡಿದ್ದೆ. ಹತ್ರ ಹತ್ರ ಒಂದು ಲಕ್ಷದ ಇಪ್ಪತ್ತ ಎಂಟು ಸಾವಿರದ ಒಂದು ಲಕ್ಷದ ಮೂವತ್ತು ಸಾವಿರದ ಆಸ್ಪಾಸಿನಲ್ಲಿ ವ್ಯೂಸ್ ನ ತಗೊಂಡಿದ್ದೆ. ತುಂಬಾ ಒಳ್ಳೆ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಅದಕ್ಕೆ. ಹಾಗೇನೆ ಒಂದು ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ಅದ್ರ ಬಗ್ಗೆ ಒಳ್ಳೆ ರೀತಿಯ ಕಮೆಂಟ್ ಮಾಡಿದ್ದಾರೆ.
ಹತ್ರ ಹತ್ರ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕಮೆಂಟ್ ಬಂದಿದೆ ಅಂತ ಅನ್ಕೊಳ್ತೀನಿ. ಆದರೆ ಅಷ್ಟು ಕಮೆಂಟ್ನ ಮಧ್ಯದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಮೆಂಟ್ಗಳು ನೆಗೆಟಿವ್ ಆಗಿ ಬಂದಿದೆ. ಯಾಕಂದರೆ ನಾನು ಆ ವಿಡಿಯೋದಲ್ಲಿ borewell ನಿಂದ ಯಾವ ಥರ ಸ್ಕ್ಯಾಮ್ ಆಗುತ್ತೆ ಅಂದರೆ, ಬ್ರೋಕರ್ಗಳು ಇರ್ತಾರಲ್ವ, ಈಗ borewell ಗಾಡಿ ಅಂತ ಹೇಳಿದ್ರೆ ಬ್ರೋಕರ್ಗಳು ಇದ್ದೇ ಇರ್ತಾರೆ, ಅವರು ಯಾವ ಥರ ಸ್ಕ್ಯಾಮ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದು ಎಲ್ರಿಗೂ ಅಲ್ಲ, ನೂರರಲ್ಲಿ ಯಾರಾದರೂ ಒಂದು ಐದು ಜನನೋ ಎರಡು ಜನನೋ ಇರ್ಬೋದು ಅವರಿಗೆ ಅಂತ ಹೇಳಿರೋದು. ಆದರೆ ನಾನು ಏನು ವಿಡಿಯೋ ಮಾಡಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ವ್ಯೂಸನ್ನು ತಗೊಂಡಿದ್ದೆ. ಅದರಲ್ಲಿ ಎರಡು ಸಾವಿರ ಮೂರು ಸಾವಿರ ಒಳ್ಳೆ ಕಮೆಂಟ್ ಬಂದಿದೆ, ಇನ್ನೊಂದು ಇಪ್ಪತ್ತೈದರಿಂದ ಮೂವತ್ತರ ಒಳಗೆ ನೆಗೆಟಿವ್ ಕಮೆಂಟ್ ಬಂದಿದೆ. ಹಾಗಾದರೆ ಅದರಲ್ಲಿ ಯಾರು ಮೋಸ ಮಾಡಿದ್ದಾರೆ ಅನ್ನೋಂಥದ್ದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ, ನಾನು ಇನ್ನೇನು ಹೇಳಕ್ ಹೋಗಲ್ಲ. ಆ ನೆಗೆಟಿವ್ ಕಮೆಂಟಲ್ಲಿ ಬಂದಿರುವಂಥ ಕಮೆಂಟ್ಗಳೇನು ಅಂತ ಹೇಳಿದ್ರೆ, ನೀನು ಮೋಸ ಮಾಡ್ತಿದ್ಯಾ, ಜನರಿಗೆ ಸುಳ್ಳನ್ನು ಹೇಳ್ತಿದ್ಯಾ, ನಿನಗೆ ಅನುಭವ ಇಲ್ಲ ಅಂತೆಲ್ಲ ಹೇಳಿದ್ದಾರೆ. ನಿಜನೇ ಅಣ್ಣ, ನಾನು ನಿಜ ಹೇಳ್ತೀನಿ ಅಣ್ಣ, ನಂಗೇನು ಅನುಭವ ಇಲ್ಲ, ಅದಕ್ಕೇನೆ ನನ್ನ ಕೈಯಿಂದ ಯಾರಿಗೂ ಮೋಸ ಮಾಡೋಕ್ಕಾಗ್ತಿಲ್ಲ. ಯಾರಿಗೆ ಅನುಭವ ಜಾಸ್ತಿ ಇರುತ್ತೋ ಅವರೇ ಮೋಸ ಮಾಡೋದು, ಹೌದು ತಾನೆ? ಹೇಗೆ ಮೋಸ ಮಾಡ್ಬೋದು ಅನ್ನೋ ಅನುಭವ ಯಾರಿಗಿರುತ್ತೋ ಅವರಿಂದನೇ ಜನರಿಗೆ ಮೋಸ ಆಗುವಂಥದ್ದು. ಯಾರಿಗೆ ಅನುಭವ ಇರಲ್ಲ ಅವ್ರು ಯಾರಿಗೂ ಮೋಸ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಇನ್ನು ಕೆಲವೊಬ್ರು ಹೇಳಿದ್ದಾರೆ, ನಾನು ಐನೂರೈವತ್ತು ಅಡಿ ಬೋರ್ನ ಓಡಿಸಿದ್ದೀನಿ, ಅದು ಮೂರು ವರ್ಷದಿಂದ ಓಡಿಸಿದ್ದೆ, ನನಗೆ ಬರೀ ತೊಂಬತ್ತೈದು ಸಾವಿರ ರೂಪಾಯಿ ಆಗಿದೆ ಬೋರ್ ಓಡ್ಸೋಕ್ಕೆ ಅಂತ ಹೇಳಿದ್ದಾರೆ. ಇನ್ನು ಕೆಲವೊಬ್ರು ನಾನ್ನೂರು ಅಡಿ ಬೋರ್ ಓಡಿಸಿದ್ದೀನಿ, ನನಗಾಗಿರೋದು ಅರವತ್ತು ಸಾವಿರ. ಇನ್ನು ಕೆಲವೊಬ್ರು ಹೇಳಿದ್ದಾರೆ ತೊಂಬತ್ತೈದು ರೂಪಾಯಿ ಇದೆ ಅಡಿಗೆ, ನನ್ಗಿದ್ರಲ್ಲಿ ತೊಂಬತ್ತೈದು ರೂಪಾಯಿ ಅಂತಿದೆ. ಅದರಲ್ಲಿ ಇನ್ನೂ ಒಬ್ಬ ಕಮೆಂಟನ್ನು ಮಾಡಿದ್ದಾನೆ. ಆ ಕಮೆಂಟನ್ನು ನಾನು ಹುಡುಕ್ ನೋಡಿದೆ, ನಿಮಗೆ ಇಲ್ಲಿ ತೋರ್ಸೋಣ ಅಂತ ಹುಡುಕ್ ನೋಡಿದೆ, ಕಮೆಂಟ್ ಇಲ್ಲ, ಡಿಲೀಟ್ ಆಗಿದೆ ಅನ್ಕೊಳ್ತೀನಿ, ಆಟೋ ಡಿಲೀಟ್ ಆಗಿದೆ ಅನ್ನೋ ಗೊತ್ತಿಲ್ಲ. ತುಂಬ ಹುಡುಕ್ ನೋಡಿದೆ, ಕಮೆಂಟ್ ಸಿಗ್ಲಿಲ್ಲ. ಅವನು ಏನು ಹೇಳಿದಾನೆ ಅಂದರೆ, ಒಂದು ಲಕ್ಷಕ್ಕೆ ನಾಲ್ಕು ಬೋರ್ನ ಹೊಡೆದು ಕೊಡ್ತಾನಂತ ಅವನು. ಅಂದರೆ ಅವನು ಕಮೆಂಟ್ ಮಾಡಿರೋದು ಆ ರೀತಿ, ನೀನು ಜನರಿಗೆ ಸುಳ್ಳು ಹೇಳಿ ಮೋಸ ಮಾಡ್ತಿದ್ಯಾ, ನಮ್ಮೂರಿಗೆ ಬಾ, ನಾನು ನಿನಗೆ ನಾಲ್ಕು ಬೋರ್ ಹೊಡಿತೀನಿ ಒಂದು ಲಕ್ಷಕ್ಕೆ, ಹೊಡೆದು ತೋರಿಸ್ತೀನಿ ಅಂತ ಹೇಳಿದ್ದಾನೆ. ಅಣ್ಣ ನೀವು ದೇವ್ರಣ್ಣ ನೀವು, ಯಾಕೆಂದ್ರೆ ಪಾಪ ಜನ ಸಾಲ ಸೋಲ ಮಾಡಿಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಬೋರ್ ನೋಡಿಸ್ತಾರೆ. ಅಂಥದ್ರಲ್ಲಿ ನೀವು ಒಂದು ಲಕ್ಷಕ್ಕೆ ನಾಲ್ಕು ಬೋರ್ನ ಹೊಡ್ಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ ನೀವು ಅಣ್ಣ, ನಿಮ್ಮ ನಂಬರ್ನ ಕಮೆಂಟಲ್ಲಿ ಹಾಕ್ಬಿಡಿ ಅಣ್ಣ, ಪಾಪ ನಮ್ಮ ನನ್ನ ಸಬ್ಸ್ಕ್ರೈಬರ್ಗೆ ಅದೊಂದು ಉಪಯೋಗಕ್ಕಾಗತ್ತೆ. ಸುಮ್ಮನೆ ಸುಳ್ಳು ಹೇಳೋದಲ್ಲ, ಅರ್ಥ ಆಯ್ತಾ? ಬಾಯಿ ಬಂದಂಗೆ ಮಾತಾಡೋದಲ್ಲ, ಅದನ್ನ ಪ್ರೂವ್ ಮಾಡಿ ತೋರಿಸ್ಬೇಕು. ಒಂದು ಲಕ್ಷಕ್ಕೆ ನಾಲ್ಕು ಬೋರ್ ಹೊಡೆಯೋದು ಅಂದ್ರೆ ಏನು, ಗಿಡ ನೆಡಕ್ಕೆ ಗುಂಡಿ ತೆಗ್ದಂಗ ಅಷ್ಟು ಸುಲಭಕ್ಕಿದೆಯಾ ಅದು? ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿತ್ ಅದನ್ನ ಪ್ರೂವ್ ಮಾಡಿ ತೋರಿಸ್ತೀನಿ. ಒಂದು ಬೋರ್ ಓಡಿಸೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನುವಂಥದ್ದನ್ನ ನಾನೇ ಸ್ವತಃ ನೇರವಾಗಿ borewell ಗಾಡಿಯ ಓನರ್ ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಕೂಡ ನಾನು ನನ್ನ ಹೆಸರನ್ನು ಹೇಳಿದ್ದೀನಿ, ನಾನೊಬ್ಬ ಯೂಟ್ಯೂಬರ್ ಅಂತ ಹೇಳ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನೊಬ್ಬ ಯೂಟ್ಯೂಬರ್, ನಾನು ಇದರಿಂದ ಜನರಿಗೆ ಮಾಹಿತಿನ ಕೊಡ್ತೀನಿ ಅಂದಾಗ ಅವರಿಂದ ನನಗೆ ಸಿಗುವಂಥ ಮಾಹಿತಿ ಸಿಗದೇನೂ ಹೋಗ್ಬೋದು. ಅದಕ್ಕೋಸ್ಕರ ನನಗೆ ಪರಿಚಯನೇ ಇಲ್ದಿರುವಂಥ ಯಾವುದೋ ಒಬ್ಬ borewell ಗಾಡಿಯವರ ನಂಬರ್ನ ತಗೊಂಡು ನಾನು ಅವ್ರ ಹತ್ರ ಮಾತಾಡಿದ್ದೀನಿ.
ಅವ್ರು ಏನು ಹೇಳಿದ್ದಾರೆ ಅದನ್ನು ಮೊದಲು ಕೇಳಿ ನೀವು, ಆಮೇಲೆ ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಡೀಟೇಲ್ನ ಮತ್ತೆ ನಾನು ನಿಮ್ಗೆ ಹೇಳ್ತೀನಿ.
ಸರ್ ಮಂಜುನಾಥ್ ಅವರಾ?
ಹಲೋ.
ಹಲೋ ಸರ್, ಮಂಜುನಾಥ್ ಅವರಾ?
ಹೌದು. ಹೌದು.
ಹಾಂ ಸರ್, ನನ್ನ ಹೆಸರು ಹರೀಶ್ ಅಂತ.
ಹಾಂ
ಮಾವಂದು ಮತ್ತು ನಮ್ಮ ದೊಡ್ಡಪ್ಪಂದು ಒಂದು ಪಾಯಿಂಟ್ ಇತ್ತು,
ಹಾಂ
ಅದಕ್ಕೆ ಒಂಚೂರು ಡೀಟೇಲ್ಸ್ ಕೇಳೋಣ ಅಂತ. ಅಂದರೆ ಅವ್ರಿಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ ಮತ್ತು ನನಗೂ ಸರಿ ಗೊತ್ತಿಲ್ಲ ಸರ್. ಅಂದರೆ ಅದು ಹೇಗೆ ಅಡಿಗೆಲ್ಲ ರೇಟ್ ಹೆಂಗೆ, ಅದು ಯಾರೋ ಹೇಳಿದರು ಅದು ಸ್ವಲ್ಪ ಜಾಸ್ತಿ ಹೋಗ್ತಿದ್ದಂಗೆ ರೇಟೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ.
ಹೌದು ಹೌದು. ಇದು ಪಾಯಿಂಟ್ ಮಾಡ್ತಿದ್ದೀರಾ?
ಪಾಯಿಂಟ್ ಅಂದರೆ ಬಂದು ನೋಡಿದ್ದಾರೆ ಸರ್, ಅವರು ನೋಡಿದಾರಂತೆ.
ಹಾಂ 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 ಸರಿ ಸರ್. ಅದೇನು ಗೊತ್ತಾ, ಮುನ್ನೂರು.
ಅದೇ ಸರ್, ಇವಾಗ ನನಗೆ ಅದೇ ಒಂಚೂರು ಡೀಟೇಲ್ ಬೇಕಿತ್ತು. ಅಂದರೆ ಈಗ ಒಂದು ಇನ್ನು ಮುನ್ನೂರು ನಾನ್ನೂರು ಅಡಿ ಹೋಯಿತು ಅಂದರೆ ಹೆಂಗೆ ರೇಟು, ಮತ್ತು ಕಬ್ಬಿಣದ ಕೇಸಿಂಗ್ ಆದರೆ ಹೆಂಗೆ, ಪೈಪು ಇದು ಪಿ ಯು ಸಿ ಕೇಸಿಂಗ್ ಆದರೆ ಹೆಂಗೆ ಅಂತ.
ಹಾಂ, ಇದಕ್ಕೆ ದೊಡ್ಡ ಗಾಡಿಗೆ ಟಿ ಸಿ ಹಾಕಲ್ಲ ಸರ್, ದೊಡ್ಡ ಗಾಡಿಗೆ.
ಏನು ಸರ್?
ದೊಡ್ಡ ಗಾಡಿಗೆ ಟಿ ಸಿ ಹಾಕಲ್ಲ,
ಹಾಂ ಹಾಂ
ಚಿಕ್ಕ ಗಾಡಿಗೆ ಟಿ ಸಿ ಹಾಕ್ತೀವಿ.
ಹಾಂ
ಇದು ದೊಡ್ಡ ಗಾಡಿ ಅಂದ್ರೆ ನಿಮಗೆ ಐದು ಇದಿಲ್ಲ, ಐದು ಎಚ್ ಪಿ ಏಳು ಎಚ್ ಪಿ ಮೋಟರ್ನಾಗೆಲ್ಲ ಹಾಕ್ಬೋದು.
ಹಾಂ ಹಾಂ ಹಾಂ
ಚಿಕ್ಕ ಗಾಡಿಲ್ಲ ಅಂದರೆ ಅದು ವಿ ವಿ ಫೋರ್ ಮೋಟರ್ ಬಂದಿದೆ ನೋಡಿ, ವಿ ಫೋರ್.
ಹಾಂ ಹೌದು, ಬಿ ಫೋರ್. ಹಾಂ
ಅದು ಕೇಬಲ್ ಗಾಡಿಲಿ ಹಾಕ್ಬೋದು. ಅದು ಅದಂದ್ರೆ ಅದು ಪಿ ಸಿ ಪೈಪ್ ಆಗುತ್ತೆ, ನೀರು ಬಂದಲಿ ಬರಲಿ ಪೈಪ್ ಅಲ್ಲೇ.
ಹಾಂ
ಇದಾದ್ರೆ ನೀರು ಬಂದು ಕಮ್ಮಿ ಬಂದು ಪೈಪ್ ತೆಗಿಬೋದು ಇದರಲ್ಲಿ.
ಲಾರಿ.
ಹೌದೌದು. ಹಾಂ ಹಾಂ, ಇದು ಇದು ದೊಡ್ಡ ಗಾಡಿನ ತೆಗಿಬೋದು ಅದು.
ಹಾಂ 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 ಹಾಂ
ಹಾಂ, ಇದು ನೂರ ಹದಿನೈದು ರೂಪಾಯಿ ಡ್ರಿಲ್ಲಿಂಗ್ ಸರ್, ಅದು ಮುನ್ನೂರು ಅಡಿ ತನಕ.
ಎಷ್ಟಾಗುತ್ತೆ ಸರ್? ನೂರ ಹದಿನೈದು?
ಮುನ್ನೂರು ಅಡಿ ತನಕ, ಮುನ್ನೂರು ಅಡಿ.
ಮುನ್ನೂರು ಅಡಿ ತನಕ ನೂರ ನೂರ ಹದಿನೈದಾ?
ಹೌದು, ನೂರ ಹದಿನೈದು.
ಅದಕ್ಕಿಂತ ಏನಾದರೂ ಒಂದು ನಾನ್ನೂರು, ಈಗ ಒಂದು ನಾನ್ನೂರು ಅಡಿಗೆ ಏನಾದರೂ ಸಿಕ್ತು ಅಂದರೆ ಆ ಥರ
ಈಗ ಮುನ್ನೂರು ಅಡಿ ಮೇಲೆ ನೂರ ಹದಿನೈದು, ನೂರ ಇಪ್ಪತ್ತೈದು ಆಗುತ್ತೆ.
ಅಂದರೆ ಒಂದು ಅಡಿಗೆ ನೂರ ಇಪ್ಪತ್ತೈದಾ?
ಹೌದು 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 ಹೌದು
ಇವಾಗ ನೂರ ನೀವು ನೂರ ಹದಿನೈದು ಅಂತ ಹೇಳಿದ್ದು ಒಂದು ಅಡಿಗೆ.
ಹೌದು, ಒಂದು ಒಂದು ಅಡಿಗೆ ಅದು ಇದು ಮುನ್ನೂರು ಅಡಿ, ಮುನ್ನೂರು ಅಡಿ ತನಕ ಮೂವತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮುನ್ನೂರು ಅಡಿ ಹೊಡೆದ್ರೆ.
ಮುನ್ನೂರು ಅಡಿ ಒಳಗೆ ಎಷ್ಟಾಗುತ್ತೆ ಅಂತ ಹೇಳಿ ಸರ್ ನೀವು?
ಮೂವತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ.
ಮೂವತ್ತ್ನಾಲ್ಕು ಸಾವಿರದ ಐನೂರಾ?
ಹೌದು ಹೌದು ಹೌದು.
ಅದು ಬರೀ ನೀವು ಡ್ರಿಲ್ ಮಾಡಿದ್ದಕ್ಕೆ ಸರ್, ಇದು ಕೇಸಿಂಗ್ ಸೇರಿಸಿನಾ?
ಇದು ಡ್ರಿಲ್ಲಿಂಗ್ ಮಾತ್ರ, ಕೇಸಿಂಗ್ ಐನೂರ ಎಂಬತ್ತು ಬಿಡ್ತದೆ ಕೇಸಿಂಗು.
ಒಂದು ಪೈಪಿಗೆ ಐನೂರ ಎಂಬತ್ತಾ?
ಹೌದು, ಒಂದು ಅಡಿ ಅಡಿ ಜಿ ಪೈಪು.
ಹಾಂ ಸರಿ, ಇದು ಒಂದು ಅಡಿಗೆ ಐನೂರ ಎಂಬತ್ತು ರೂಪಾಯಿ ಬರುತ್ತಾ?
ಬೇರೆ ನಿಮ್ಮ ಬಂಡೆ ಎಷ್ಟು ಅಡಿ ಸಿಗುತ್ತೆ ಅಷ್ಟು ಅಡಿ ತನಕ.
ಹಾಂ ಸರ್, ಇವಾಗ ಒಂದು ವೇಳೆ ಅವ್ರದ್ದು ಅಲ್ಲಿ ನಮ್ಮ ಮಾವನವ್ರದ್ದು ಏನಂದರೆ ಸ್ವಲ್ಪ ಲಾರಿ ಕ ಹೋಗೋದು ಕಷ್ಟ ಸರ್. ಅಂದರೆ ಅಂಗಳಕ್ಕಿಂತ ಅದು ಮೇಲ್ ಸೈಡಲ್ಲಿರೋದು ಅಲ್ಲಿಗೆ.
ಹ್ಞೂ ಸರ್, ಅದು ಕೇಬಲ್ ಗಾಡಿ ಹೊಡಿಬೋದು, ಕಂಪ್ರ ಕಂಪ್ರೆಸರ್ ಗಾಡಿಗೆ.
ಹಾಂ, ಕೇಬಲ್ ಗಾಡಿಗಾದರೆ ಹೇಗೆ ಸರ್ ಅದು?
ಅದು ಅದು ನೂರೈವತ್ತು ರೂಪಾಯಿ ಸರ್ ಅಡಿ, ಅದು ಇನ್ನೂರು ಅಡಿ ತನಕ.
ಓ, ಈಗ ಕೇಬಲ್ ಗಾಡಿ ಆದರೆ ನೂರೈವತ್ತು ರೂಪಾಯಾ?
ಹೌದೌದು, ಅಡಿ ಅಡಿ ಅದು ಅದು ನಿಧಾನ ಕೆಲಸ, ಅದು ಒಂದು ದಿವಸ ಬೇಕು ಒಂದು ಬೋರ್ ಹೊಡೆಯೋಕ್ಕೆ.
ಹಾಂ ಹೌದಾ?
ಹ್ಞೂ, ಹಾಂ ಹಾಂ.
ಹಾಗಾದರೆ ಅದಕ್ಕೂ ಅದು ಪಿ ಯು ಸಿ ಹಾಕೋದಾದ್ರೆ ಹೆಂಗೆ ಎಷ್ಟಾಗುತ್ತೆ ಸರ್ ಅದು?
ಅದು ಪಿ ಯು ಸಿ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಪಿ ಯು ಸಿ. ಅದು ಐದು ಇಂಚ್ ಪೈಪು ನಾನ್ನೂರು ರೂಪಾಯಿ ಐದು ಇಂಚಿಂದು.
ಹಾಂ ಹಾಂ ಹಾಂ
ಕೇಸಿಂಗು ಏಳು ಇಂಚಿಂದು ನಾನ್ನೂರೈವತ್ತು ರೂಪಾಯಿ. ನಾನ್ನೂರೈವತ್ತು ರೂಪಾಯಿ ಅದು ಇಪ್ಪತ್ತಡಿ ಮೂವತ್ತಡಿ ನಲ್ವತ್ತಡಿ ಬರುತ್ತೆ. ಅದು ಮಣ್ಣು ಜರಿ ಬರ್ತಂತ. ಅದು ರಾಡ್ ಸಣ್ಣ ಐದು ಅಡಿ ರಾಡ್ ಅದು.
ಹಾಂ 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 ನಾನು ಕೇಳಿಬಿಟ್ಟು ಫೋನ್ ಮಾಡ್ತೀನಿ ಸರ್ ನಿಮಗೊಂದು ಮಧ್ಯಾಹ್ನ ಮೇಲೆ ಫೋನ್ ಮಾಡ್ತೀನಿ.
ಹ್ಞೂ ಆ ಥರ. ಹಾಂ ಫೋನ್ ಮಾಡಿ ಮಧ್ಯಾಹ್ನ ಫೋನ್ ಮಾಡಿ ಮ್ಯಾನೇಜರ್ ಕಳಿಸ್ತೀನಿ ನಾನು.
ಅದೇ ಸರ್, ಇವಾಗ ನೂರಿಪ್ಪತ್ತೈದು ದೊಡ್ಡ ಲಾರಿಗೆ, ಇದು ಸಣ್ಣ ಕೇಬಲ್ಗಾದರೆ ನೂರೈವತ್ತು ರೂಪಾಯಿ ಅಲ್ಲ ಸರ್?
ಇಲ್ಲ, ನೂರ ಹದಿನೈದು ನೂರ ನೂರ ಹದಿನೈದು ಐವತ್ತು ಕೇಬಲ್ಗೆ ನೂರೈವತ್ತು, ಇದು ನೂರ ಹದಿನೈದು.
ಇದು ಕಬ್ಬಿಣದ ಕೇಸಿಂಗ್ ಆದರೆ ಎಷ್ಟು ಹೇಳಿದ್ದು?
ಜಿ ಹಾಕೋದು, ಜಿ ಎ.
ಹಾಂ, ಅದೇ ಅದು ಜಿ ಎಗಾದರೆ ಎಷ್ಟು ಹೇಳಿದ್ದು? ಐ ಐನೂರು ಐನೂರು ಎಷ್ಟು ಹೇಳಿ? ಐನೂರು ಐನೂರು ರೂಪಾಯಾ?
ಐನೂ ಐನೂರ ಎಂಬತ್ತು.
ಹಾಂ, ಒಂದು ಅಡಿಗೆ ಐನೂರ ಎಂಬತ್ತು. ಪಿ ಯು ಸಿ ಆದರೆ ನಾ ಪಿ ಯು ಸಿ ಆದರೆ ನಾನ್ನೂರ ಇಪ್ಪತ್ತು ರೂಪಾಯಿ ಅಲ್ಲ ಸರ್?
ಹೌದು ಹೌದು. ನಾನ್ನೂರು ನಾನ್ನೂರು ನಾನ್ನೂರೈವತ್ತು P C.
P U C ನಾನ್ನೂರೈವತ್ತು. ಹಾಂ ಹಾಂ ಹಾಂ
ಹಾಂ, ನಾನ್ನೂರು ನಾನ್ನೂರೈವತ್ತು, ಏಳ್ನೂರು ರೂಪಾಯಿ. ಏಳ್ನೂರು ರೂಪಾಯಿ ಅಂದ್ರೆ ಹತ್ತು ಇಂಚ್ ಹಾಕ್ತೀನಿ, ಎರಡು ಅಡಿ ಮೂರು ಅಡಿ.
ಹಾಂ, ಯಾರೋ ನಂಬರ್ ಕೊಟ್ರಂತೆ ಹಾಸನದವ್ರಿಗೆ ಯಾರಿಗೋ ಫೋನ್ ಮಾಡಿದರು, ಅವರೇನೋ ಭಾರಿ ರೇಟ್ ಹೇಳಿದ್ರಂತೆ ಸರ್.
ಹಂಗಾಗಿ. ಹ್ಞೂ
ಆ ಥರ ಬ ಈಗ ಹೊರಗಡೆಯಿಂದ ಬಂದರೆ ರೇಟ್ ಜಾಸ್ತಿ ಆಗುತ್ತಾ?
ರೇಟ್ ಜಾಸ್ತಿ ಆಗಲ್ಲಪ್ಪ. ಜಾಸ್ತಿ ಹಂಗಂದ್ರೆ ಅವ್ರು ಬಂದಿದ್ದು ಹೋಗಿದ್ದು ಚಾರ್ಜ್ ಕೊಡ್ಕಂತಾರೆ.
ಓ ಹಾಗೆ ಹಾಗೆ. ಹಾಗಾದ್ರೆ ಈಗ ನೀವು ನಿಮ್ಮದು ಆ ಥರ ಏನಿಲ್ಲ, ಬರೀ ಇದು ಮಾತ್ರ ಅಷ್ಟೇ ಅಲ್ವಾ ಸರ್?
ಅವ್ರಿಗೆ ಲಾಸ್, ಅವ್ರಿಗೆ ಲಾಸ್. ಹಾಂ, ಇದು ಮತ್ತು ಟ್ರಾನ್ಸ್ಪೋರ್ಟು ಮೀನ್ಸ್ ಮಾಮೂಲಿ ಮೂರು ಸಾವಿರ ಟ್ರಾನ್ಸ್ಪೋರ್ಟ್, ಎರಡು ಸಾವಿರ ಮೀನ್ಸ್ ಅದು ಮಾಮೂಲಿ ಏನಂದ್ರೆ ಎಲ್ಲ ಒಂದೇ ಥರ ಹಾಕೋದು ನಾವು.
ಹೌದಾ?
ಈಗ ನಿಮಗೆ ಒಂದು ರೇಟ್, ಅವ್ರಿಗೆ ಒಂದು ರೇಟ್, ಅಲ್ಲೆಲ್ಲ ವರ್ಷ ಅದೇ ರೇಟ್. ನಮ್ದೆಲ್ಲ ಗಾಡಿ ಮಾಮೂಲಿ ಇರುತ್ತಲ್ಲ, ಹಂಗೆ ಅವ್ರಿಗೇನಾದ್ರೆ ಅವ್ರು ಬಂದಿದ್ದು ಟ್ರಾನ್ಸ್ಪೋರ್ಟ್ ಅಲ್ಲಿ ಸೇರ್ಸ್ಕೊಂತಾರಲ್ಲ
ಹೌದೌದೌದು. ಹಾಂ ಹಾಂ ಹಾಗೆ.
ಅವ್ರು. ಮತ್ತೆ ನಿಮಗೆ ಹಿಲ್ಸು ಗುಡ್ಡ ಹೊಡೆಯಲ್ಲ ಅವರು ಬಂದರು.
ಹಾಂ ಹಾಂ
ನಮ್ದಾರೆ ಗುಡ್ಡ ಪಡ್ಡೆಲ್ಲ ಹೊಡಿತಾರೆ.
ಗುಡ್ಡ ಅಂದರೆ ಅಂದರೆ ಮೇಲ್ಗಡೆ ಅಪ್ಪಿದ್ರೆ ಅಂತನಾ?
ಹಾಂ ಹಾಂ, ಅಪ್ಪ ಅಪ್ಪ ಅಪ್ಪಲ್ಲಿ ಹೋಗ್ತಾರೆ ನಮ್ಮ ಗಾಡಿಯವರು.
ಹಾಂ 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 ಹಾಂ
ಅದು ನಮ್ಮ ಗಾಡಿಯಲ್ಲಿ ಹೋಗಲ್ಲಲ್ಲ.
ಹಾಂ ಹಾಂ ಆ ಥರ. ಹಾಂ ಹಾಂ.
ಹ್ಞೂ, ಆ ಥರ.
ಈ ಕೇಬಲ್ ಗಾಡಿ ಹೇಳಿದ್ರಲ್ಲ ಸರ್, ಅದು ಅದು ಒಂದು ವೇಳೆ ಅದ್ರ ರೇಟ್ ಎಷ್ಟು ಅಡಿ ಮೇಲೆ ರೇಟ್ ಜಾಸ್ತಿ ಆಗುತ್ತೆ?
ಅದು ಇನ್ನೂರು ಅಡಿ ಮೇಲೆ ಅದು ಐವತ್ತು ಹತ್ತು ರೂಪಾಯಿ ಹೋಗುತ್ತೆ.
ಐವತ್ತು ರೂಪಾಯಿ ಜಾಸ್ತಿ ಆಗುತ್ತಾ ಅಡಿಗೆ?
ಹತ್ತು ಹತ್ತತ್ತು ರೂಪಾಯಿ, ನೂರೈವತ್ತು, ನೂರ ಅರವತ್ತು, ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಐವತ್ತೈದು ಇನ್ನೂರು ಅಡಿ ಮೇಲೆ ಐವತ್ತು ಅಡಿ ಅರವತ್ತು ಎಷ್ಟಾಗ್ತಾ ಹೋಗುತ್ತೆ.
ಇನ್ನೂರು ಅಡಿ ಮೇಲೆ ಒಂದು ಐವತ್ತು ಅಡಿಗೆ ಹತ್ತತ್ತು ರೂಪಾಯಿ ಜಾಸ್ತಿ ಆಗುತ್ತಾ?
ಹೌದು ಹೌದೌದು.
ಹಾಂ ಸರ್, ಈಗ ಈ ದೊಡ್ಡ ಲಾರಿ ಹೇಳಿದರೆ ಮುನ್ನೂರು ತನಕ ನೂರ ನೂರ ನೂರೆಷ್ಟು ನೂರಿಪ್ಪತ್ತೇನೋ ಹೇಳಿದ್ರಲ್ಲ?
ನೂರ ಹದಿನೈದು.
ಹಾಂ ನೂರು ಹಾಂ ಸಾರಿ ನೂರ ಹದಿನೈದು ಹೇಳಿದ್ರಲ್ಲ ಸರ್, ಅದೀಗ ಒಂದು ವೇಳೆ ಈಗ ಜ ಈಗ ಒಂದು ವೇಳೆ ಒಂದು ಆರುನೂರು ಅಡಿ ಹೊಡೆದ್ರು ಏಳ್ನೂರು ಅಡಿ ನೀರು ಸಿಕ್ಕಿಲ್ಲ, ಆ ಥರ ಏನೋ ಜಾಸ್ತಿ ಹೋದಂಗೆ ಹಿಂಗೆ ಎಷ್ಟು ರೇಟ್ ಜಾಸ್ತಿ ಆಗುತ್ತೆ?
ಜಾಸ್ತಿ ಆದಂಗೆ ಆಗ್ತದೆ. ಅದು ಒಂದು ಮುನ್ನೂರು ಅಡಿ ಮೇಲೆ ನೂರ ಹದಿನೈದು, ನೂರ ಇಪ್ಪತ್ತೈದು ಆಗುತ್ತೆ ನಾನ್ನೂರು ಅಡಿಗೆ.
ಹಾಂ ಹಾಂ ಹಾಂ
ಆಮೇಲೆ ನೂರ ಮೂವತ್ತೈದು ಆಗುತ್ತೆ ಐನೂರು ಅಡಿಗೆ.
ಹಾಂ
ಆಮೇಲೆ ನೂರ ಐವತ್ತೈದು, ನೂರ ನೂರ ಎಪ್ಪತ್ತೈದು ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಮೂವತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಐನೂರು ಅಡಿ ಮೇಲೆ, ಆರುನೂರು ಅಡಿ ಮೇಲೆ.
ಹಾಂ ಸರ್, ಅಂದರೆ ನೂರು ನೂರು ಅಡಿಗೂ ಈಗ ರೇಟು ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು ಹೌದು ಹಾಂ
ಹಾಂ ಸರಿ ಸರ್, ಅಂದರೆ ಅವರಿಗೆಲ್ಲ ಮಾಹಿತಿ ಡೀಟೇಲಾಗಿ ಹೇಳಬೇಕಲ್ಲ, ಹೇಳಿದ್ಮೇಲೆ ಒಂದು ಸರಿಯಾಗಿ.
ಹೌದು ಹೌದು.
ಮತ್ತೆ ನಮ್ಗೆ ಗೊತ್ತಿರಲಿಲ್ಲ ಖರ್ಚು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಸುಮ್ಮನೆ ನಮ್ಮನ್ನು ದೂರಬಾರ್ದು ಅವ್ರು, ಹಂಗಾಗಿ.
ಕಾಲರ್ ವೆಲ್ಡಿಂಗ್ ನಾನ್ನೂರು ನಾನ್ನೂರು ರೂಪಾಯಿ ಕಾಲರ್ ವೆಲ್ಡಿಂಗು.
ಹಾಂ ಹಾಂ ಹಾಂ
ಮತ್ತೆ ಟ್ರಾನ್ಸ್ಪೋರ್ಟ್ ಮೂರು ಸಾವಿರ, ಮಿನ್ಸ್ ಎರಡು ಸಾವಿರ.
ಹಾಂ, ಟ್ರಾನ್ಸ್ಫಾರ್ಮ್ ಹಾಂ ಅದೇ ಮೂರು ಸಾವಿರ ಅಲ್ಲ ಸರ್? ಮೇಂಟೆನೆನ್ಸ್ ಎರಡು ಸಾವಿರನಾ?
ಊಟದ ಎರಡು ಸಾವಿರ.
ಹಾಂ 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 ಓಕೆ.
ದೊಡ್ಡ ಗಾಡೀಲಿ.
ಹಾಂ ಸರ್, ಕಾಲರ್ ಅಂದರೆ ನೀವು ಇದಕ್ಕೆ ಹೇಳ್ತಿರೋದಲ್ಲ, ಯಾವುದು ಕಬ್ಬಿಣದ ಪೈಪಿಗೆ?
ಹೌದು, G G P collar welding ಮಾಡ್ತೀವಲ್ಲ.
ಹಾಂ, ಕಾಲರ್ ವೆಲ್ಡಿಂಗ್ ನಾನ್ನೂರು ರೂಪಾಯಾ?
ಹೌದೌದು.
ಹಾಂ ಸರಿ. ಈಗ ಸರ್, ಈಗ ನಿಮ್ಮದು ಈ ರೇಟ್ ಎಲ್ಲ ಮಿಷಿನ್ಗೆ ಒಂದೇ ಥರ ಇರುತ್ತಾ ಸರ್, ಅಲ್ಲ ಬೇರೆ ಬೇರೆ ಚೇಂಜಸ್ ಇರುತ್ತಾ?
ನಮ್ದು ನಮ್ದೆಲ್ಲ ನಾವು ಒಂದೇ ಥರ ಫಿಕ್ಸ್ ರೇಟ್ ನಮ್ಮದು.
ಹಾಂ ಹಾಂ ಹಾಂ
ಬೇರೆ ಅಷ್ಟು ಬೇರೆ ಅದೇ ಅಲ್ಲೇ ನೂರ ಇಪ್ಪತ್ತು ರೂಪಾಯಿ ಆರುನೂರು ರೂಪಾಯಿ ಕೊಡ್ತಿದ್ದಾರೆ.
ಹಾಂ ಹಾಂ ಹಾಂ
ನಾವು ಕೊಡ್ತಿಲ್ಲ ಅಷ್ಟಕ್ಕೆ.
ಹಾಂ ಹಾಂ ಹಾಂ
ಹಂಗೆ.
ಹಾಂ ಸರಿ ಸರ್. ಅಂದರೆ ಕೆಲವೊಬ್ರದ್ದು ಒಂದು ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಲ್ವಾ?
ರೇಟ್ ಜಾಸ್ತಿ ತಗೋಬಿಡು.
ಹಾಂ ಸರಿ ಆಯಿತು ಸರ್, ಹೇಳ್ತೀನಿ ಅವರಿಗೆ, ನಾ ಆಮೇಲೆ ಫೋನ್ ಮಾಡ್ತೀನಿ.
ಹ್ಞೂ.
ಕೇಳಿಸ್ಕೊಂಡ್ರಲ್ಲ, ದೊಡ್ಡ ಲಾರಿಯಲ್ಲಿ ಹೊಡೆದಂಥ borewell ಏನಿದೆ, ಈ borewellಗೆ ಮುನ್ನೂರು ಅಡಿ ತನಕನೂ ನೂರ ಹದಿನೈದು ರೂಪಾಯಿನ ಫಿಕ್ಸ್ ಮಾಡಿರ್ತಾರೆ. ಹಾಗೆ ಮುನ್ನೂರು ಅಡಿಯಿಂದ ಮೇಲ್ಪಟ್ಟಂಥ ಏನು ಅಡಿಗಳಿರುತ್ತೆ ಅದಕ್ಕೆ ಹತ್ತು ರೂಪಾಯಿನ ಜಾಸ್ತಿ ಮಾಡ್ತಾರೆ. ಅಂದರೆ ಮುನ್ನೂರು ಅಡಿ ತನಕ ನೂರ ಹದಿನೈದು ಇದ್ದರೆ ಮುನ್ನೂರಿಂದ ನಾನ್ನೂರು ಅಡಿ ತನಕ ನೂರ ಇಪ್ಪತ್ತೈದು ಆಗುತ್ತೆ, ನಾನ್ನೂರಿಂದ ಐನೂರು ತನಕ ನೂರ ಮೂವತ್ತೈದು ಆಗುತ್ತೆ, ಹಾಗೆ ಐನೂರಿಂದ ಆರುನೂರು ತನಕ ನೂರ ನಲ್ವತ್ತೈದು ಆಗುತ್ತೆ. ಹಾಗೆಯೇ ಆರುನೂರಿಂದ ಏಳ್ನೂರು ಅಡಿಗೆ ಹೋಗ್ತಿದ್ದಂಗೆ ಇಪ್ಪತ್ತು ರೂಪಾಯಿ ಜಂಪ್ ಆಗಿಬಿಟ್ಟು ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಈ ಹೀಗೇನೆ ಅಡಿಗಳು ಜಾಸ್ತಿ ಆಗ್ತಾ ಹೋಗ್ತಿದ್ದಂಗೆ ಅದರ ರೇಟ್ ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಾಗೇನೆ ಈ ಒಂದು ದೊಡ್ಡ ಲಾರಿಯಲ್ಲಿ ಹೊಡೆದಂಥ borewell ಏನಿದೆ, ಈ borewellಗೆ ಜಿ ಎ ಕೇಸಿಂಗ್ನ ಇಳಿಸ್ತಾರೆ, ಅಂದ್ರೆ ಕಬ್ಬಿಣದ ಕೇಸಿಂಗ್ನ ಇಳಿಸ್ತಾರೆ. ಈ ಒಂದು ಕೇಸಿಂಗ್ ಪೈಪ್ಗೆ ಐನೂರ ಎಂಬತ್ತು ರೂಪಾಯಿ ಆಗುತ್ತೆ ಒಂದು ಅಡಿಗೆ. ಹಾಗೇನೆ ಈ ಕೇಸಿಂಗ್ ಏನಿದೆ, ಬಂಡೆ ಎಲ್ಲಿ ತನಕ ಇರುತ್ತೋ, ಅಂದ್ರೆ ಬಂಡೆ ಎಲ್ಲಿ ಸಿಕ್ಕಿರುತ್ತೋ ಅಲ್ಲಿ ತನಕ ಒಂದು ಕೇಸಿಂಗ್ ಪೈಪ್ನ ಇಳಿಸ್ತಾರೆ. ಯಾಕಂದ್ರೆ ಮಣ್ಣು ಲೂಸ್ ಆಗಿಬಿಟ್ಟು ಕುಸಿಬಾರ್ದು ಅನ್ನೋದಕ್ಕೋಸ್ಕರವಾಗಿ ಬಂಡೆ ಎಲ್ಲಿ ತನಕ ಸಿಗುತ್ತೋ, ಎಲ್ಲಿ ಸಿಕ್ಕಿರುತ್ತೋ ಅಲ್ಲಿ ತನಕ ಈ ಒಂದು ಜಿ ಎ ಕೇಸಿಂಗ್ ಅನ್ನು ಇಳಿಸ್ತಾರೆ. ಒಂದು ಜಿ ಎ ಕೇಸಿಂಗ್ ಇಪ್ಪತ್ತಡಿ ಇರುತ್ತೆ. ಇವಾಗ ನೀವೊಂದು ಬೋರ್ ಹೊಡೆದಿದ್ರ, ನಿಮ್ಗೆ ಅರವತ್ತಡಿಗೆ ನೀರು ಸಿಕ್ಕಿದೆ ಅಂದ್ರೆ ಅರವತ್ತಡಿಗೆ ಬಂಡೆ ಸಿಕ್ಕಿದೆ ಅಂತ ಅರ್ಥ. ಆ ಅರವತ್ತಡಿ ತನಕ ಮೂರು ಕೇಸಿಂಗ್ ಪೈಪನ್ನ ಇಳಿಸಿದ್ರೆ ಮೂರು ಪೈಪನ್ನು ಹಾಗೆ ಇಳ್ಸಕ್ ಬರಲ್ಲ, ವೆಲ್ಡ್ ಮಾಡಬೇಕಾಗತ್ತೆ. ಈ ಒಂದು ಪೈಪಿಂದ ಇನ್ನೊಂದು ಪೈಪಿಗೆ ಜೋಡಿಸುವಂಥದ್ದನ್ನ ಕಾಲರ್ ವೆಲ್ಡಿಂಗ್ ಅಂತ ಹೇಳ್ತಾರೆ. ಈ ಕಾಲರ್ ವೆಲ್ಡಿಂಗಿಗೆ ನಾನ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಅಂದ್ರೆ ಒಂದು ಪೈಪಿಂದ ಇನ್ನೊಂದು ಪೈಪನ್ನ ಜೋಡಿಸ್ಲಿಕ್ಕೆ ನಾನ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹಾಗೆ ಅಲ್ಲಿಗೆ ನೀವು ಇಳಿಸಿರುವಂಥದ್ದು ಮೂರು ಕೇಸಿಂಗ್ ಆದ್ರೆ ಅಲ್ಲಿಗೆ ಮೂರು ಪೈಪ್ನ ಜಾಯಿಂಟ್ ಮಾಡಿದ್ರೆ ಆ ಎರಡು ಪೈಪ್ಗಳ ಜಾಯಿಂಟ್ ಆಗುತ್ತೆ, ಅಲ್ಲಿಗೆ ಎಂಟುನೂರು ರೂಪಾಯಿ ಚಾರ್ಜ್ ಆಗುತ್ತೆ. ಒಂದು ಪೈಪಿಗೆ ನಾನ್ನೂರು, ಇನ್ನೊಂದು ಪೈಪಿಗೆ ನಾನ್ನೂರು ಅಂದ್ರೆ ಎಂಟುನೂರು ರೂಪಾಯಿನಷ್ಟು ಚಾರ್ಜ್ ಆಗುತ್ತೆ. ಇನ್ನು ಈ ದೊಡ್ಡ ಲಾರಿಯಲ್ಲಿ ಹೊಡೆದಂಥ borewell ಏನಿದೆ, ಈ borewellಗೆ ವಿ ಸಿಕ್ಸ್ ವಿ ಏಟ್ ಮೋಟರ್ಗಳನ್ನು ಕೂಡ ಇಳಿಸ್ಬೋದು. ಅಂದ್ರೆ ತ್ರೀ ಫೇಸ್ ಮೋಟರ್ಗಳಾದಂಥ ಐದು ಎಚ್ ಪಿಯಿಂದ ಆರು ಎಚ್ ಪಿ, ಏಳು ಎಚ್ ಪಿ, ಎಂಟು ಎಚ್ ಪಿ ಈ ಥರದ ಮೋಟರ್ಗಳೇನಿದಾವೆ ವಿ ಏಟ್ನ ವಿ ಸಿಕ್ಸಿಂದ ವಿ ಏಟ್ ಮೋಟರ್ಗಳನ್ನ ತನಕ ಇಳಿಸ್ಬೋದು. ಯಾಕೆಂತ ಹೇಳಿದ್ರೆ ಈ ಒಂದು ದೊಡ್ಡ borewellನಲ್ಲಿ ಹೊಡೆದಂಥ ಬೋರ್ ಏನಿದೆ ಅದರ ಡಯಾಮೀಟರ್ ಜಾಸ್ತಿ ಇರುತ್ತೆ. ಈಗ ವಿ ಸಿಕ್ಸ್ ಅಂತ ಹೇಳಿದ್ರೆ ಡಯಾಮೀಟರ್ ಬಂದು ವಿ ಸಿಕ್ಸ್ ಅಂದ್ರೆ ಆರು ಇಂಚು, ವಿ ಏಟ್ ಅಂದ್ರೆ ಡಯಾಮೀಟರ್ ವಿ ಏಟ್ ಅಂದ್ರೆ ಎಂಟು ಇಂಚು, ಈ ತರದ ಮೋಟರ್ಗಳನ್ನ ಇಳಿಸ್ಬೋದು. ಇನ್ನು ದೊಡ್ಡ ಲಾರಿ ಹೋಗಲ್ಲ ಅಂತ ಜಾಗಕ್ಕೆ ಹೈಡ್ರೋಲಿಕ್ ಮೆಷಿನ್ನ ಬಳಸಬೇಕಾಗುತ್ತೆ. ಅಂದರೆ ನಿಮ್ಮ ಮನೆ ಎಲ್ಲೋ ಒಂದು ಕಡೆ ಇದೆ, ನೀವು ಬೋರಲ್ಲಿ ಸಿಕ್ಕಿರುವಂಥ ಪಾಯಿಂಟ್ ಇನ್ನೂ ಎಲ್ಲೋ ಒಂದು ಕಡೆ ಇದೆ ಅಂದಾಗ ಅಲ್ಲಿಗೆ ಆ ಲಾರಿ ಹೋಗಲ್ಲ. ಅಂಥ ಸಂದರ್ಭದಲ್ಲಿ ಚಿಕ್ಕ ಲಾರಿಯನ್ನು ತರಿಸ್ಬಿಟ್ಟು ಅಲ್ಲಿ ಬೋರ್ವೆಲ್ನ ಹೊಡಿಬೇಕಾಗುತ್ತೆ. ಅಂದರೆ ಹೈಡ್ರೋಲಿಕ್ ಮಿಷಿನ್ನ ತಗೊಂಬಂದು ಹೊಡಿಬೇಕಾಗುತ್ತೆ. ನಾನು ಈ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋದಲ್ಲಿ ಅವರು ಮನೆ ಪಕ್ಕದಲ್ಲಿ ಒಂದು ಪಾಯಿಂಟ್ ಸಿಕ್ಕಿತ್ತು, ಅಲ್ಲಿಗೆ ಲಾರಿ ಹೋಗ್ಬಿಟ್ಟು ಹೊಡೆಯುವಂಥ ಒಂದು ಇರ್ ಅವಕಾಶ ಇರಲಿಲ್ಲ. ಹಾಗಾಗಿ ಹೈಡ್ರೋಲಿಕ್ ಮಿಷಿನ್ ತರಿಸಿ ಬೋರ್ವೆಲ್ನ ಹೊಡಿಸಿದ್ದಾರೆ. ಅದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ, ನೀವೇನೋ ನೋಡಿಲ್ಲ ಅಂದರೆ ನೋಡಿ, ಇದೇ ಆ ವಿಡಿಯೋ. ಹಾಗೆ ಐ ಕಡೆಯಲ್ಲಿರುತ್ತೆ, ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ನೀವು ಆ ವಿಡಿಯೋನ ನೋಡಿಬಿಟ್ಟು ಮಾಹಿತಿನ ತಿಳ್ಕೊಬಹುದು. ಈ ಹೈಡ್ರೋಲಿಕ್ ಮಿಷಿನಲ್ಲಿ ಬೋರ್ ಹೊಡಿಬೇಕಾದ್ರೆ ಅದು ದೊಡ್ಡ ಲಾರಿ ಥರ ಸ್ಪೀಡಾಗಿ ಕೆಲಸ ಆಗೋದಿಲ್ಲ, ಸ್ವಲ್ಪ ನಿಧಾನಕ್ಕೆ ಕೆಲಸ ಆಗುತ್ತೆ. ಅಂದರೆ ಬೆಳಿಗ್ಗೆ ಒಂದು ಎಂಟು ಗಂಟೆ ಶುರು ಮಾಡಿದರೆ ಸಂಜೆ ತನಕ ಕೂಡ ಆಗ್ಬೋದು. ಒಂದು ಮುನ್ನೂರು ಅಡಿ ಹೊಡಿಬೇಕಾದ್ರೆ ಸಂಜೆ ಐದು ಆರು ಗಂಟೆ ತನಕ ಕೂಡ ಆಗ್ಬೋದು. ಈ ದೊಡ್ಡ ಲಾರಿಗೂ ಈ ಹೈಡ್ರೋಲಿಕ್ ಮಿಷಿನ್ಗೂ ಚಿಕ್ಕ ಲಾರಿಗೆ ಹೋಲಿಸಿದ್ರೆ ದೊಡ್ಡ ಲಾರಿಯ ಬೆಟ್ಟ ಏನಿರುತ್ತೆ ಅದು ಐದು ಅಡಿ ಇರುತ್ತೆ, ಆದರೆ ಅದರಲ್ಲಿ ಇಳಿಸುವಂಥ ಪೈಪು ಇಪ್ಪತ್ತಡಿ ಆಗಿರುತ್ತೆ. ಆದರೆ ಈ ಹೈಡ್ರೋಲಿಕ್ ಮಿಷಿನ್ ಇರುತ್ತೆ, ಇದರಲ್ಲಿ ಐದು ಅಡಿಯ ಪೈಪ್ಗಳನ್ನ ಮಾತ್ರ ಡ್ರಿಲ್ಲಿಗೆ ಬಳಸಬೇಕಾಗುತ್ತೆ. ಯಾಕಂದರೆ ಚಿಕ್ಕ ಆಗಿರೋದ್ರಿಂದ ಅಷ್ಟೊಂದು ಪ್ರೆಷರ್ ಕೊಟ್ಟು ಬೋರ್ ಹೊಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಐದು ಅಡಿಯ ಪೈಪನ್ನು ಬಳಸ್ತಾರೆ. ಇನ್ನು ಈ ಒಂದು ಹೈಡ್ರೋಲಿಕ್ ಅಲ್ಲಿ ಹೊಡೆದಂಥ ಹೈಡ್ರೋಲಿಕ್ ಮಿಷಿನ್ ಅಲ್ಲಿ ಹೊಡೆದಂಥ borewell ಏನಿದೆ, ಇದಕ್ಕೆ ಜಿ ಎ ಕೇಸಿಂಗ್ ಅನ್ನ ಹಾಕಕ್ಕೆ ಬರಲ್ಲ, ಪಿ ಯು ಸಿ ಕೇಸಿಂಗ್ ಅನ್ನ ಹಾಕಬೇಕಾಗತ್ತೆ. ಪಿ ಯು ಸಿ ಕೇಸಿಂಗು ಐದು ಇಂಚು ಏಳು ಇಂಚು ಈ ತರದ ಕೇಸಿಂಗ್ ಇರುತ್ತೆ. ಇಲ್ಲಿ ಆ ಐದು ಇಂಚಿನ ಪಿ ಯು ಸಿ ಕೇಸಿಂಗಿಗೆ ನಾನೂರು ರೂಪಾಯಿ ಆದ್ರೆ ಏಳು ಇಂಚಿನ ಪಿ ಯು ಸಿ ಕೇಸಿಂಗಿಗೆ ನಾನೂರ ಐವತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹಾಗೇನೆ ಈ ಹೈಡ್ರೋಲಿಕ್ ಮಿಷಿನ್ ಅಲ್ಲಿ ಹೊಡೆದಂಥ borewell ಏನಿರುತ್ತೆ, ಇದಕ್ಕೆ ವಿ ಸಿಕ್ಸ್ ವಿ ಏಟ್ ನ ತರದ ಮೋಟರ್ಗಳನ್ನ ಇಳ್ಸಕ್ ಬರಲ್ಲ, ಯಾಕಂದ್ರೆ ಆ ಡಯಾಮೀಟರ್ನ ಮೋಟರ್ಗಳನ್ನ ಇಳ್ಸಕ್ಕಾಗಲ್ಲ. ವಿ ಫೋರ್ ಮೋಟರ್ಗಳನ್ನ ಇಳಿಸ್ಬೇಕಾಗತ್ತೆ. ವಿ ಫೋರ್ ಅಂದ್ರೆ ಏನು, ವಿ ಸಿಕ್ಸ್ ಅಂದ್ರೆ ಏನು, ವಿ ಏಟ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡಿದ್ದೀನಿ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿ, ಇದೇ ಆ ವಿಡಿಯೋ. ಇದ್ರ ಬಗ್ಗೆ ನೋಡಿ, ಈ ವಿಡಿಯೋನ ನೋಡ್ಬಿಟ್ಟು ನೀವು ಮಾಹಿತಿನ ತಿಳ್ಕೊಬೋದು. ಇನ್ನು ಹೈಡ್ರೋಲಿಕ್ ಮೆಷಿನ್ ಅಲ್ಲಿ ಹೊಡೆದಂಥ borewell ಏನಿದೆ, ಇದು ಇನ್ನೂರ ಅಡಿ ತನಕನೂ ನೂರ ಐವತ್ತು ರೂಪಾಯಿನ ಚಾರ್ಜ್ ಮಾಡಿದ್ರೆ ಇನ್ನೂರಕ್ಕಿಂತ ಮೇಲೆ ಹತ್ತು ರೂಪಾಯಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಇನ್ನೂರ ಒಂದರಿಂದ ಮುನ್ನೂರ ಅಡಿ ತನಕನೂ ನೂರ ಅರವತ್ತು ರೂಪಾಯಿ ಆದ್ರೆ ಮುನ್ನೂರ ಒಂದರಿಂದ ನಾನ್ನೂರು ಅಡಿ ತನಕನೂ ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಹಾಗೆ ನಾನ್ನೂರ ಒಂದರಿಂದ ಐನೂರು ಅಡಿ ತನಕ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಈ ತರ ಹತ್ತತ್ತು ರೂಪಾಯಿ ಜಂಪ್ ಆಗ್ತಾ ಹೋಗುತ್ತೆ. ಇನ್ನು ಹೈಡ್ರೋಲಿಕ್ ಮೆಷಿನ್ ಬೋರ್ವೆಲ್ಗೆ ಹೊಡೆದಂತ ಕೇಸಿಂಗ್ ಏನಿದೆ, ಇದಕ್ಕೆ ಪಿ ಯು ಸಿ ಕೇಸಿಂಗ್ ಅನ್ನು ಇಳಿಸ್ತಾರೆ. ಈ ಪಿ ಯು ಸಿ ಕೇಸಿಂಗ್ ಅನ್ನ ಆ ಒಂದ್ ಒಂದು ಪೈಪಿಗಿಂದ ಇನ್ನೊಂದು ಪೈಪಿಗೆ ಜೋಡಿಸ್ಬೇಕಾದ್ರೆ ಸ್ಕ್ರೂ ಫಿಟ್ಟಿಂಗ್ ನ ಮಾಡ್ತಾರೆ. ಈ ಸ್ಕ್ರೂ ಫಿಟ್ಟಿಂಗ್ ನ ಮಾಡ್ಬೇಕಾದ್ರೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿಗಳ ತನಕ ಚಾರ್ಜ್ ಮಾಡ್ತಾರೆ. ಇವಾಗ ನಿಮಗೆ ಅರವತ್ತಡಿಗೆನೆ ನೀರು ಸಿಕ್ಕಿದೆ ಅಂದ್ರೆ, ಅಂದ್ರೆ ಅರವತ್ತಡಿಗೆ ಬಂಡೆ ಸಿಕ್ಕಿದೆ, ಅರವತ್ತಡಿಗಿಂತ ಮೇಲೆ ನೀರು ಸಿಕ್ಕಿದೆ ಅಂದ್ರೆ ಅರವತ್ತಡಿಗೆನೆ ಕೇಸಿಂಗ್ ಅನ್ನು ಇಳಿಸ್ತಾರೆ, ಈ ಪಿ ಯು ಸಿ ಕೇಸಿಂಗ್ ಅನ್ನು ಇಳಿಸ್ತಾರೆ. ಅಲ್ಲಿಗೆ ನಿಮಗೆ ಪಿ ಯು ಸಿ ಕೇಸಿಂಗ್ ಬಂದು ಹತ್ತಡಿಯ ಪೈಪ್ ಆಗಿರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ಜಿ ಎ ಪೈಪ್ ಆದರೆ ಇಪ್ಪತ್ತಡಿ ಇರುತ್ತೆ. ದೊಡ್ಡ ಲಾರಿಯಲ್ಲಿ ಹೊಡೆದಂಥ borewell ಗೆ ಇಳಿಸುವಂಥ ಜಿ ಎ ಪೈಪ್ ಏನಿರುತ್ತೆ ಅದು ಇಪ್ಪತ್ತಡಿ ಆದರೆ, ಹೈಡ್ರೋಲಿಕ್ ಮಿಷಿನಲ್ಲಿ ಹೊಡೆದಂಥ borewell ನ ಕೇಸಿಂಗ್ ಪೈಪ್ ಬಂದು ಹತ್ತಡಿ ಇರುತ್ತೆ. ಹತ್ತಡಿ ಅಂದರೆ ನಿಮಗೆ ಅರವತ್ತಡಿ ಅಂದರೆ ಅರವತ್ತು ಪೈಪ್ಗಳನ್ನ ಇಳಿಸ್ಬೇಕಾಗುತ್ತೆ. ಈ ಅರವತ್ತು ಪೈಪ್ ಅಂದರೆ ಅರವತ್ತು ಪೈಪನ್ನು ಕೂಡ ಜಾಯಿಂಟ್ ಮಾಡಬೇಕಾಗುತ್ತೆ. ಆ ಜಾಯಿಂಟ್ ಮಾಡುವಂಥ ಕಾಲರ್ಗೆ ಸ್ಕ್ರೂನ ಹಾಕ್ಬಿಟ್ಟು ಜಾಯಿಂಟ್ ಮಾಡ್ತಾರೆ. ಈ ಜಾಯಿಂಟ್ ಮಾಡಿದ್ದಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿನಷ್ಟು ಚಾರ್ಜ್ ಮಾಡ್ತಾರೆ. ಇನ್ನು ನಾವು borewell ಓಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ borewell ಲಾರಿನ ಕರೆಸ್ತೀವಿ. borewell ಲಾರಿ ಬರುತ್ತೆ, borewell ಹೊಡೆಯುತ್ತೆ, ಹಾಗೆ ಹೊಡ್ಕೊಟ್ಟು ಹೋಗ್ತಾರೆ. ಇವರು ಬಂದು ಹೋಗೋ ಏನು ಟ್ರಾನ್ಸ್ಪೋರ್ಟಿಂಗ್ ಇದೆ ಅದರ ಚಾರ್ಜನ್ನು ಕೂಡ ಆ್ಯಡ್ ಮಾಡ್ತಾರೆ. ಕೆಲವೊಬ್ರು ಮೂರು ಸಾವಿರನ ಆ್ಯಡ್ ಮಾಡ್ಬೋದು, ಇನ್ನು ಕೆಲವೊಬ್ರು ನಾಲ್ಕು ಸಾವಿರನ ಕೂಡ ಸೇರಿಸ್ಬೋದು. ಹಾಗೆಯೇ ಲೇಬರ್ ಚಾರ್ಜ್ ಅಂತ ಹೇಳ್ಬಿಟ್ಟು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಅಥವಾ ಮೂರು ಸಾವಿರನೂ ಕೂಡ ಸೇರಿಸ್ಬೋದು. ಇದು ಇದು ಲಾರಿ ಅವರಿಗೆ ಸಂಬಂಧಪಟ್ಟ ಹಾಗೆ. ಕೆಲವೊಬ್ರು ಒಂದೊಂದು ರೀತಿ ತಗೋಬೋದು, ಇನ್ನೊಬ್ರು ಕೆಲವೊಬ್ರು ಕಮ್ಮಿ ಕೂಡ ತಗೋಬೋದು. ಅದು ಅವರವರ ಒಂದು ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವರವರ ಲಾರಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಲೆಕ್ಕಾಚಾರವನ್ನು ನೋಡೋದಾದ್ರೆ ದೊಡ್ಡ ಲಾರಿ ಮುನ್ನೂರು ಅಡಿ ತನಕ borewell ನೋಡಿದ್ರೆ ಮೂವತ್ನಾಲ್ಕು ಸಾವಿರದ ಐನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇದು ವಿತೌಟ್ ಕೇಸಿಂಗ್, ಅಂದ್ರೆ ಕೇಸಿಂಗ್ ಪೈಪ್ ಇಲ್ದೇನೆ ಬರೀ borewell ಹೊಡೆದಿದ್ದಕ್ಕೆ ಮಾತ್ರ ಚಾರ್ಜ್ ಆಗಿರುತ್ತೆ. ಇನ್ನು ಕೇಸಿಂಗ್ ಪೈಪು ಸೇರಿಸ್ಬಿಟ್ಟು ಈ ಚಾರ್ಜ್ ಅಂತ ನೀವು ತಿಳ್ಕೊಳಕ್ ಹೋಗ್ಬಿಡಿ. ಬರೀ borewell ಹೊಡೆದಿರುವಂಥ ಚಾರ್ಜ್, ಕೇಸಿಂಗ್ ಪೈಪು ಆಮೇಲೆ ಅದರ ವೆಲ್ಡಿಂಗು ಅದೆಲ್ಲ ಬೇರೆ ಎಕ್ಸ್ಟ್ರಾ. ಇನ್ನು ಲೇಬರ್ ಚಾರ್ಜು, ಏನು ಟ್ರಾವೆಲ್ ಚಾರ್ಜ್, ಅವರು ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಇದೆ ಅದೆಲ್ಲ ಎಕ್ಸ್ಟ್ರಾ. ಇದು ಬರೀ borewell ಹೊಡೆದಿದ್ದಕ್ಕೇನೆ ಮೂವತ್ನಾಲ್ಕೂವರೆ ಸಾವಿರ ಆಗುತ್ತೆ. ಇನ್ನು ಹೈಡ್ರೋಲಿಕ್ ಮೆಷಿನ್ ಬಗ್ಗೆ ನೋಡೋದಾದ್ರೆ ಒಂದು ಅಡಿಗೆ ನೂರ ಐವತ್ತು ರೂಪಾಯಿ ಥರ ಇನ್ನೂರು ಅಡಿ ತನಕ borewell ಹೊಡೆದ್ರೆ ಅಲ್ಲಿಗೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ಇನ್ನೂರು ಅಡಿಗೆ ಮೂವತ್ತು ಸಾವಿರ ಆಗುತ್ತೆ. ಸರಿಯಾಗಿ ತಿಳ್ಕೊಳ್ಳಿ, ದೊಡ್ಡ ಲಾರಿಯಲ್ಲಿ ಮುನ್ನೂರು ಅಡಿಗೆ ಮೂವತ್ನಾಲ್ಕೂವರೆ ಸಾವಿರ ಆದರೆ ಚಿಕ್ಕ ಲಾರಿಯಲ್ಲಿ ಹೈಡ್ರೋಲಿಕ್ ಮೆಷಿನಲ್ಲಿ ಹೊಡೆದಂಥ borewell ಇನ್ನೂರು ಅಡಿಗೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಅದು ಕೇಸಿಂಗ್ ಪೈಪು ಹಾಗೆ ಲೇಬರ್ ಚಾರ್ಜ್ ಎಲ್ಲವನ್ನು ಬಿಟ್ಟು ಅದನ್ನೆಲ್ಲ ಸೇರಿಸಿದ್ರೆ ಅಮೌಂಟ್ ಜಾಸ್ತಿನೇ ಆಗುತ್ತೆ. ಇವಾಗ ಹೇಳಿ, ಅವನು ಯಾವನೋ ಒಬ್ಬ ಕಮೆಂಟ್ ಮಾಡಿದ್ದ ಒಂದು ಲಕ್ಷಕ್ಕೆ ನಾಲ್ಕು borewell ನ ಹೊಡೆದು ಕೊಡ್ತೀನಿ ಅಂತೇಳಿ ಹೇಳಿದ್ನಲ್ಲ, ಇದಕ್ಕೆ ಕಮೆಂಟ್ ಮಾಡಲಿ. ಇವಾಗ ನಾನು ಪ್ರೂಫ್ ಸಮೇತನೇ ಹೇಳಿದ್ದೀನಿ. ನೇರವಾಗಿ borewell ಲಾರಿ ಅವ್ರ ಹತ್ರನೇ ಮಾತಾಡಿಸಿ ಅವರು ಕೊಟ್ಟಿರುವಂಥ ಮಾಹಿತಿನೇ ನಾನು ನಿಮಗೆ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಸುಳ್ಳು ಇಲ್ಲ, ಮೋಸನೂ ಇಲ್ಲ. ಬೇಕಿದ್ರೆ ನೀವೇ ಇನ್ನು ನಿಮ್ಮ ಊರಿನಲ್ಲಿರುವಂಥ borewell ಲಾರಿ ಅವ್ರ ಹತ್ರ ಕೇಳಿ ತಿಳ್ಕೊಬೋದು. ಒಂದು ಸರಿಯಾಗಿ ತಿಳ್ಕೊಳ್ಳಿ, ಕೆಲವೊಂದು ಲಾರಿಯವರು ಕೆಲವು ರೀತಿನಲ್ಲಿ ಅವರ ರೇಟನ್ನು ಫಿಕ್ಸ್ ಮಾಡಿರ್ಬೋದು. ಇವಾಗ ಇವರೇನು ನೂರ ಹದಿನೈದು ರೂಪಾಯಿ ಹೇಳಿದ್ದಾರೆ, ಹಾಗೆ ಏನು ಹೈಡ್ರಾಲಿಕ್ ಮಿಷಿನ್ಗೆ ನೂರೈವತ್ತು ಹೇಳಿದ್ದಾರೆ, ದೊಡ್ಡ ಮಿಷಿನ್ಗೆ ನೂರ ಹದಿನೈದು ಹೇಳಿದ್ದಾರೆ. ಇನ್ನು ಕೆಲವೊಬ್ರು ಕಮ್ಮಿ ಮಾಡ್ಬೋದು ಕಾಂಪಿಟೇಷನ್ಗೋಸ್ಕರ. ಒಬ್ಬರನ್ನ ನೋಡ್ಬಿಟ್ಟು ಒಬ್ಬರು ನಮಗೆ ಕೆಲಸ ಸಿಗ್ಲಿ ಅನ್ನೋದಕ್ಕೋಸ್ಕರ ರೇಟನ್ನು ಜಾಸ್ತಿನೂ ಮಾಡ್ಬೋದು ಅಥವಾ ಕಮ್ಮಿನೂ ಮಾಡ್ಬೋದು. ಅದು ಹೇಳಕ್ ಬರಲ್ಲ, ಅದು ಲಾರಿ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಟ್ಟಾರೆ ಹೇಳೋದಾದ್ರೆ ಒಬ್ಬೊಬ್ರದ್ದು ಒಂದೊಂದು ಥರ ರೇಟ್ ಇರುತ್ತೆ. ಇವಾಗ ನಾನು ಹೇಳಿದೆ ಏನು ರೇಟ್ ಏನು ಹೇಳಿದ್ದೀನಿ, ಅವರು ಫೋನ್ ನೇರವಾಗಿ ಅವರು ಮಾತಾಡಿಬಿಟ್ಟು ಏನು ರೇಟ್ ಹೇಳಿದ್ದಾರೆ ಅದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೇ ರೇಟ್ ಇರುತ್ತೆ ಅಥವಾ ಇಡೀ ದೇಶದಾದ್ಯಂತ ಇಷ್ಟೇ ರೇಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರದ್ದು ಕೂಡ ಅವರವರೇ ಅವ್ರವ್ರದ್ದಾಗಿರ್ತಕ್ಕಂಥ ರೇಟ್ನ ಫಿಕ್ಸ್ ಮಾಡಿ ಇಟ್ಕೊಂಡಿರ್ತಾರೆ.
ಹಾಗಾಗಿ ಹೇಳೋಕ್ಕಾಗಲ್ಲ. ಆದರೆ ಅವನು ಯಾವನೋ ಹೇಳ್ದ ಒಂದು ಲಕ್ಷಕ್ಕೆ ನಾಲ್ಕು borewell ಹೊಡಿತಾನೆ ಅಂತ ಹೇಳಿದ್ನಲ್ಲ, ಅದೇನೋ ಅವನು ಎಲ್ಲೋ ಗಿಡ ನೆಡಕ್ಕೆ ಗುಂಡಿ ತೋಡಿರ್ಬೇಕು ಅಷ್ಟೇ, ಬಿಟ್ಟರೆ ಆ ರೇಟಿಗೆಲ್ಲ borewell ಹೊಡೆದು ಕೊಡೋಕ್ಕಾಗಲ್ಲ. ನೀವೇ ಕೇಳಿಸ್ಕೊಂಡ್ರಲ್ಲ, ಬರೀ ಮುನ್ನೂರು ಅಡಿಗೆನೇ ಮೂವತ್ತ್ನಾಲ್ಕು ಸಾವಿರ ಆದರೆ ಇನ್ನು ಐನೂರು ಅಡಿ ಹೋಯ್ತು ಅಂತ ಹೇಳಿದ್ರೆ ರೇಟ್ ಎಷ್ಟಾಗುತ್ತೆ? ಇನ್ನು ಕೇಸಿಂಗ್ ಪೈಪು, ಅದರ ಫಿಟ್ಟಿಂಗ್ ಚಾರ್ಜು, ಇನ್ನು ಮೋಟ್ರು, ಅದಿದೆಲ್ಲ ಸೇರೋತ್ತಿಗೆ ರೇಟ್ ಏನು ಕಮ್ಮಿ ಆಗುತ್ತಾ? ಹಾಗಾಗಿ ಹೇಳುವಂಥವ್ರು ಹೇಳ್ತಾನೆ ಇರ್ತಾರೆ, ಸುಳ್ಳು ಹೇಳುವಂಥವ್ರು ಹೇಳ್ತಾನೆ ಇರ್ತಾರೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾನು ನಿಮಗೇನು ಸ್ಪಷ್ಟವಾಗಿ ನೈಜವಾಗಿರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಮಾಹಿತಿ ಕೊಡ್ ಕೊಡುವಂಥ ಪ್ರಯತ್ನ ನಂದಾಗಿರುತ್ತೆ, ನಾನು ಅದನ್ನು ಮಾಡ್ತಾನೆ ಇರ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿಬಿಟ್ಟು ಹೊಸದಾಗಿ borewell ಹೊಡ್ಸೋರಿಗೆ ಒಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ borewell ಹೊಡಿಸ್ಬೇಕು ಅಂತಿದ್ರೆ ಫಸ್ಟ್ ಒಂದು ನಾಲ್ಕೈದು ಲಾರಿಯವ್ರ ಹತ್ರ ಮಾತಾಡ್ಕೊಳ್ಳಿ, ಎಷ್ಟು ರೇಟ್ ಇದೆ, ಒಂದು ಅಡಿಗೆ ಎಷ್ಟು ಅನ್ನೋದನ್ನು ಸ್ಪಷ್ಟವಾಗಿ ಕೇಳಿ ತಿಳ್ಕೊಳ್ಳಿ. ಕೇಸಿಂಗಿಗೆ ಎಷ್ಟಾಗುತ್ತೆ, ನಿಮ್ಮದು ಲೇಬರ್ ಚಾರ್ಜ್ ಎಷ್ಟಾಗುತ್ತೆ, ಒಂದು ವೆಲ್ಡಿಂಗಿಗೆ ಎಷ್ಟಾಗುತ್ತೆ ಅನ್ನೋಂಥದ್ದನ್ನ ಸ್ಪಷ್ಟವಾಗಿ ಕೇಳಿ ತಿಳ್ಕೊಳ್ಳಿ. ಆಮೇಲೆ ಬೋರ್ ಹೊಡ್ಸ್ಲಿಕ್ಕೆ ತೀರ್ಮಾನ ಮಾಡಿ. ಯಾರೋ ಹೇಳಿದ್ರು ಅಂದ್ಬಿಟ್ಟು ನೀವು ಅದನ್ನು ಮಾಡೋಕ್ಕೆ ಹೋಗ್ಬಿಡಿ, ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಯಾಕಂದರೆ ಹಣ ಖರ್ಚು ಮಾಡುವಂಥವ್ರು ನೀವು ಸಾಲ ಸೋಲ ಮಾಡಿಬಿಟ್ಟು, ದುಡ್ಡಿದ್ದವ್ರಾದರೆ ಬಿಡಿ, ಅವ್ರಿಗೇನು ತಲೆ ಕೆಡಿಸ್ಕೊಳ್ಳೋವಂಥದ್ದು ಪ್ರಮೇಯ ಬರೋಲ್ಲ, ಓಡಿಸ್ತಾರೆ. ನೂರಲ್ಲ ಒಂದು ಸಾವಿರ ಅಡಿ ಬೇಕಾದ್ರೂ ಓಡಿಸ್ತಾರೆ. ದುಡ್ಡಿಲ್ದಿರೋರು ಎಲ್ಲೋ ಅಲ್ಲಿ ಇಲ್ಲಿ ಹೊಂದಿಸ್ಕೊಂಡು ಪಾಪ ಸಾಲ ಸೋಲ ಮಾಡಿ ಬೋರ್ ಹೊಡಿಸ್ಬೇಕಲ್ಲ. ಹಾಗಾಗಿ ಹಣ ಪೋಲಾಗಬಾರ್ದು, ಹಣ ಅನವಶ್ಯಕವಾಗಿ ಖರ್ಚಾಗಬಾರ್ದು. ಅದಕ್ಕೆ ಸರಿಯಾಗಿ ಡಿಸೈಡ್ ಮಾಡಿಕೊಂಡು ನಿರ್ಧಾರವನ್ನು ತಗೊಳ್ಳಿ. ನಿರ್ಧಾರ ತಗೊಳ್ಳೋಕ್ಕಿಂತ ಮೊದಲು ಸರಿಯಾಗಿ ವಿಚಾರಿಸಿ, ನಾಲ್ಕು ಕಡೆಗಳಲ್ಲಿ ನಾಲ್ಕು ಗಾಡಿಯವ್ರ ಹತ್ರ ಎಲ್ಲ ಸರಿಯಾಗಿ ವಿಚಾರಿಸ್ಕೊಂಡು ಆಮೇಲೆ ಬೋರ್ ಹೊಡಿಸ್ಲಿಕ್ಕೆ ಒಂದು ಯೋಚನೆಯನ್ನು ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋದ ಬಗ್ಗೆ ಹೇಳುವಂಥ ಮಾಹಿತಿ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.